ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂಥ ವಿಷಯಗಳಿಗೆ ನಾವು ವೇದಿಕೆಯನ್ನು ಒದಗಿಸಬಾರದು ಅಂತ ಅಂದ್ಕೊಂಡಿದ್ದೆ. ನಮ್ಮ ಚರ್ಚೆ ಕೇವಲ ರಾಷ್ಟ್ರಹಿತ ಮತ್ತು ಧರ್ಮಹಿತ ಆಗಿರಬೇಕು. ಅದನ್ನು ಬಿಟ್ಟು ಅವರು ಇವ್ರಿಗೇನಂದರು, ಇವರು ಅವ್ರಿಗೇನಂದರು, ಅವ್ರೇನು ಟೀಕೆ ಮಾಡಿದ್ರು, ಇವ್ರೇನು ಟೀಕೆ ಮಾಡಿದ್ರು, ಇದೆಲ್ಲವೂ ನಾನ್ ಪ್ರಾಡಕ್ಟಿವ್ ಅಂತ ನನ್ನ ಆಲೋಚನೆ. ತಾವು ಹಾಗೆ ಪರಿಭಾವಿಸ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಆದರೆ ಇವತ್ತು ಈ ವಿಷಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ ಮತ್ತು ಯಾವುದೇ ರಾಷ್ಟ್ರೀಯ ಆಪತ್ತು ಆಗಿಬಿಟ್ಟಿದೆ ಅನ್ನುವ ಹಾಗೆ ಬಿಂಬಿಸಲಾಗ್ತಾ ಇದೆ. ವಿಷಯ ಏನಪ್ಪ? ವಿಷಯ, ಅನಂತ್ ಕುಮಾರ್ ಅವರು Siddaramaiah ನವರನ್ನು ಏಕವಚನದಲ್ಲಿ ನಿಂದಿಸಿದರು. ಇದು ಒಂದನೇದು. ಎರಡನೇದ್ದು, ಅವ್ರ ಮೇಲೆ ಕುಮಟಾದಲ್ಲಿ ಹಾಕಿರುವಂಥ ಸುವಮೋಟೋ ಕೇಸ್. ಎರಡರ ಕುರಿತಾಗಿ ಈಗ ಬಹಳ ಕ್ಲುಪ್ತವಾಗಿ ತಮ್ಮೆದುರಿಗೆ ಚರ್ಚೆಯನ್ನು ಮಾಡ್ತಾ ಇದ್ದೀನಿ. ಬಹುಶಃ ನೀವು ಇದೇ ರೀತಿ ಆಲೋಚನೆಯನ್ನು ಮಾಡಿರ್ತೀರಿ ಅಂತ ಅನ್ಕೋತೀನಿ. ಈಗ ಜಪಾನಿಯರಿಗೆ ಜಪಾನ್ ಭಾಷೆಯಲ್ಲಿ ಮಾತನಾಡಿಸಿದರೆ ಅರ್ಥ ಆಗುತ್ತೆ, ಚೈನೀಸ್ಗೆ ಚೈನೀ ಭಾಷೆಯಲ್ಲಿ ಮಾತನಾಡಬೇಕು. ಯಾವ ವ್ಯಕ್ತಿಗೆ ಭಾಷಾ ಪ್ರಯೋಗ ಹೇಗಿರಬೇಕು ಎನ್ನುವುದರ ಕನಿಷ್ಠ ವಿವೇಚನೆಯೂ ಇಲ್ಲವೋ ಅಂಥ ವ್ಯಕ್ತಿಯ ಕುರಿತು ಅವರನ್ನು ಉದ್ಧರಿಸುವಾಗ ಸುಸಂಸ್ಕೃತವಾಗಿ ಮಾತನಾಡಬೇಕು ಅಂತ ಇವತ್ತು Congress ಇನವರು ಅಪೇಕ್ಷೆ ಪಡ್ತಾ ಇದ್ದಾರೆ. ಮತ್ತು ಎಲ್ಲರೂ ಸೇರಿ ಲೋಕಸಭಾ ಸದಸ್ಯ ಅನಂತ್ ಕುಮಾರ್ ಹೆಗಡೆ ಅವರ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ, ಐದೈದು ಸಚಿವರು ಏಕಕಾಲಕ್ಕೆ ಅನಂತ್ ಕುಮಾರ್ ಹೆಗಡೆ ಮಾತನಾಡಿದ್ದು ತಪ್ಪು ಅನ್ನುವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ ಮತ್ತು ಅನಂತ್ ಕುಮಾರ್ ಹೆಗಡೆ ಅವರನ್ನು ಇನ್ನಿಲ್ಲದ ಹಾಗೆ ನಿಂದಿಸ್ತಾ ಇದ್ದಾರೆ ವಾಚಾಮಗೋಚರವಾಗಿ. ಹಾಗಾದರೆ ಅನಂತ್ ಕುಮಾರ್ ಹೆಗಡೆ ಮಾತನಾಡಿದ್ದು ತಪ್ಪಾ? ಇದನ್ನು ಚರ್ಚೆ ಮಾಡಬೇಕಾದಂಥ ವಿಚಾರ. ಒಂದು ವಿಷಯ, ಸಾರ್ವಜನಿಕ ಜೀವನದಲ್ಲಿರುವ ವ್ಯಕ್ತಿ ಯಾವತ್ತೂ ತನ್ನ ವಿವೇಕವನ್ನು ಕಳೆದುಕೊಳ್ಳಬಾರದು ಮತ್ತು ತಾನು ಆಡುವ ಭಾಷೆ ಆತನ ಸಂಸ್ಕೃತಿಯನ್ನು ಬಿಂಬಿಸಬೇಕು. ಆದರೆ Congress ನವರಿಗೆ ಇದು ಅಪ್ಲೈ ಆಗೋದಿಲ್ಲ. ಅವರು ಏನು ಬೇಕಾದರೂ ಮಾತಾಡಬಹುದು, ಏಕವಚನದಲ್ಲಿ ಮಾತಾಡಬಹುದು, ಬಾಯಿಗೆ ಬಂದ ಹಾಗೆ ನಿಂದಿಸಬಹುದು. ಅವರ ರಾಷ್ಟ್ರೀಯ ಅಧ್ಯಕ್ಷರಿಂದ ಹಿಡಿದು ಇಲ್ಲಿಯ ಮುಖ್ಯಮಂತ್ರಿಯವರೆಗೂ, ಅವರ ರಾಷ್ಟ್ರೀಯ ಅಧ್ಯಕ್ಷರು ಇದೇ ದೇಶದ ಪ್ರಧಾನಮಂತ್ರಿಯವರನ್ನು ರಾವಣ ಅಂತ ಕರೀತಾರೆ. ಆದರೆ ಅದರ ಬಗ್ಗೆ ಯಾರೂ Congress ಇನವರು ಈ ರೀತಿ ಮಾತನಾಡಬಾರ್ದಾಗಿತ್ತು ಅಂತ ಎಲ್ಲಿಯೂ ಅವರ ವಿರುದ್ಧವಾಗಿ ಒಂದು ಹೇಳಿಕೆಯನ್ನು ಕೊಡೋದಿಲ್ಲ. ಯೋಗಿ ಆದಿತ್ಯನಾಥ್ ಅವರನ್ನು ಚಪ್ಪಲಿಯಿಂದ ಹೊಡಿಬೇಕು ಅಂತ ಹೇಳಿದರು DineshGundurao. ಹಾಗಾದರೆ ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿ ಅಲ್ವಾ? Siddaramaiah ಮಾತ್ರ ಮುಖ್ಯಮಂತ್ರಿ, ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿ ಅಲ್ವಾ? ಆತ ಜವಾಬ್ದಾರಿಯುತ ಸ್ಥಾನದಲ್ಲಿಲ್ವಾ DineshGundurao? ಅವ್ರು ಏನು ಬೇಕಾದರೂ ಮಾತಾಡಬಹುದು, ಆದರೆ ಅನಂತ್ ಕುಮಾರ್ ಹೆಗಡೆ ಮಾತನಾಡಬಾರ್ದಾ? ದಯವಿಟ್ಟು ನನಗೆ ಹೇಳಿ. ಆದರೆ ಅನಂತ್ ಕುಮಾರ್ ಹೆಗಡೆ ಮಾತಾಡಿದ ತಕ್ಷಣ ಬಿ ಜೆ ಪಿ ಅವರೆಲ್ಲ ಬಂದು ಅವರು ಆ ರೀತಿ ಮಾತಾಡಬಾರ್ದಾಗಿತ್ತು, ಅವರ ವ್ಯಕ್ತಿಗತ ಹೇಳಿಕೆ ಅನ್ನುವಂಥ ರೀತಿಯಲ್ಲಿ ಹೇಳ್ತಾರೆ. ಹೋಗಲಿ, Siddaramaiah ನವರು ಸುಸಂಸ್ಕೃತವಾಗಿ ಮಾತನಾಡಿದ್ದನ್ನು ಎಲ್ಲಿಯಾದರೂ ಕೇಳಿದ್ದೀರಾ? ಅವರ ಇಡೀ ರಾಜಕೀಯ ಜೀವನದಲ್ಲಿ ಅವರು ಏಕವಚನ ಪ್ರಯೋಗಿಸಿದ್ದೇ ಹೆಚ್ಚು.
Narendra Modi is a fool ಅಂತ ಹೇಳಿದಂಥ ಮನುಷ್ಯ ಈತ. ನರೇಂದ್ರ ಮೋದಿ ಅವರನ್ನ ಏಕವಚನದಲ್ಲಿ ಮಾತನಾಡಿದಂಥ ಬೇಕಾದಷ್ಟು ಸಂದರ್ಭಗಳನ್ನು ನಾನು ಇಲ್ಲಿ ತಮ್ಮೆದುರಿಗೆ ಉಲ್ಲೇಖಿಸಬಲ್ಲೆ. ಅದು ಅವರಿಗೆ ಅಪ್ಲೈ ಆಗೋದಿಲ್ಲ. ಆದರೆ ಅನಂತ್ ಕುಮಾರ್ ಹೆಗಡೆ ಮಾತ್ರ ಇವರನ್ನು, Siddaramaiah ನವ್ರನ್ನ ಅತ್ಯಂತ ಗೌರವಯುತವಾಗಿ ಅವರ ಬಗ್ಗೆ ಮಾತನಾಡಬೇಕು. ಏಕೆಂದರೆ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳು. ಈ ದೇಶದ ಪ್ರಧಾನಮಂತ್ರಿಗಳನ್ನು ನೀವು ನಿಂದಿಸಬಹುದು, ಆದರೆ ಈ ರಾಜ್ಯದ ಮುಖ್ಯಮಂತ್ರಿ ಬಗ್ಗೆ ಏನೂ ಮಾತನಾಡಬಾರ್ದು. ಯಾಕೆ ಈ ಭಾವ ಬಂದಿದೆ? ಯಾಕೆ ಈ ಭಾವ ಬಂದಿದೆ ಅಂದರೆ, ಇವತ್ತು ಒಬ್ಬ ಅನಂತ್ ಕುಮಾರ್ ಹೆಗಡೆ ಮಾತನಾಡಿದರೆ ನಾಳೆ ಎಲ್ಲರೂ ಮಾತನಾಡಲಿಕ್ಕೆ ಶುರು ಮಾಡ್ತಾರೆ. ಹೀಗೆ ಮಾತನಾಡಿದರೆ ನಮ್ಮ ಅಸ್ತಿತ್ವವೇ ಹೊರಟು ಹೋಗುತ್ತೆ. ಈಗಾಗಲೇ ರಾಹುಲ್ ಗಾಂಧಿ ಅವರನ್ನ ಪಪ್ಪು ಅಂತ ಕರೀತಾ ಇದ್ದಾರೆ. ಹೀಗಿರುವಾಗ Siddaramaiah ನವ್ರನ್ನೂ ಯಾ ಬಾಯಿಗೆ ಬಂದ ಹಾಗೆ ಮಾತನಾಡಿದರೆ ನಾಳೆ ನಮ್ಮ ಅಸ್ತಿತ್ವದ ಗತಿ ಏನು ಅಂತ ಇಡೀ ಕಾಂಗ್ರೆಸ್ಸಿಗರು ದಿಗ್ಭ್ರಮೆಗೊಂಡಿದ್ದಾರೆ, ದಿಗ್ಭ್ರಾಂತರಾಗಿದ್ದಾರೆ. ವಿಚಾರ ಇರೋದಲ್ಲಿ. ಇಲ್ಲದೆ ಹೋದರೆ Siddaramaiah ನ ಪರವಾಗಿ ಇಷ್ಟು ಜನ ಸಮರ್ಥನೆ ಮಾಡ್ಕೊಳ್ಳೋದು ಯಾಕೆ? Siddaramaiah ನವ್ರನ್ನ ವ್ಯಕ್ತಿಗತವಾಗಿ ಖಾಸಗಿಯಾಗಿ ಇವರೆಲ್ಲ ಬೈಕೊಂಡು ಓಡಾಡುವಂಥ ಜನ ಇವತ್ತು ಇದ್ದಕ್ಕಿದ್ದ ಹಾಗೆ Siddaramaiah ನ ಪರವಾಗಿ ಮಾತಾಡ್ತಾ ಇದ್ದಾರೆ. ಅಂದರೆ ನಾನು ಹೇಳ್ತಾ ಇರೋದು ಅನಂತ್ ಕುಮಾರ್ ಹೆಗಡೆ ಏಕವಚನದಲ್ಲಿ ಮಾತನಾಡಿದ್ದು ಸರಿ ಅನ್ನೋದಲ್ಲ, ಆದರೆ ಮಾತನಾಡಿದ್ದನ್ನು ಈ ಮಟ್ಟಿಗೆ ದೊಡ್ಡದಾಗಿ ಬಿಂಬಿಸುವಂಥ, ಅದೊಂದು ರಾಷ್ಟ್ರೀಯ ಆಪತ್ತು ಅನ್ನುವಂಥ ರೀತಿಯಲ್ಲಿ ಅದನ್ನು ನಿರಂತರವಾಗಿ ಎಳ್ಕೊಂಡೋಗಿ ಟಿ ವಿ ಧಾರಾವಾಹಿ ಮಾಡಬೇಕಾದಂಥ ಅಗತ್ಯ ಇಲ್ಲ ಅಂತ. ವಿಷಯ ಏನು ಅಂತ ಅರ್ಥ ಮಾಡಿಕೊಳ್ಳಬೇಕೇ ವಿನಃ ಯಾವ ರೀತಿ ಹೇಳಿದರು ಅಂತಲ್ಲ. Siddaramaiah ನವರು ಯಾರಿಗೆ ಗೌರವ ಕೊಡ್ತಾರೆ ದಯವಿಟ್ಟು ನನಗೆ ಹೇಳಿ ನೀವು. ಶ್ರೀರಾಮನನ್ನೇ ಬಾಯಿಗೆ ಬಂದ ಹಾಗೆ ನಿಂದಿಸುವಂಥ ವ್ಯಕ್ತಿ, ಅಯೋಧ್ಯೆಯಲ್ಲಿ ಯಾಕ್ರಿ ರಾಮ ಮಂದಿರ ಕಟ್ಟಬೇಕು, ನಮ್ಮೂರಲ್ಲಿ ಕಟ್ಟಕ್ಕಾಗಲ್ಲ ಅನ್ನುವಂಥ ವ್ಯಕ್ತಿ, ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆಯಲ್ರಿ, ತೀರ್ಪು ಬಂದಿದ್ರೆ ಯಾವ ಕಾಂಟ್ರವರ್ಷಿಯಲ್ಲು ಅಂತಾರೆ. ಅಂದರೆ ಸುಪ್ರೀಂ ಕೋರ್ಟ್ಗೆ ಗೌರವ ಕೊಡಲಾರದ ಮನುಷ್ಯನಿಗೆ ಏಕವಚನದಲ್ಲಿ ಯಾಕೆ ನಿಂದಿಸಿದ್ದೀರಿ ಅಂತ ಕೇಳಿದರೆ ಇದು ಎಷ್ಟು ಮಟ್ಟಿಗೆ ಸರಿ ಅನ್ನುವುದು ನನ್ನ ಪ್ರಶ್ನೆ. ಇನ್ನು ಅವ್ರ ಮೇಲೆ ಮೊಕದ್ದಮೆ ಹಾಕಿದ್ದಾರೆ ಅನಂತ್ ಕುಮಾರ್ ಹೆಗಡೆ ಮೇಲೆ. One fifty three I P C one fifty three one fifty three A one zero five ಪ್ರಕಾರ ಕೋಮುದ್ವೇಷವನ್ನು ಹೆಚ್ಚಿದ್ದಾರೆ, ಭುಗಿಲೇಳಿಸುವ ಹಾಗೆ ಮಾಡಿದ್ದಾರೆ ಅನ್ನುವಂಥ ಕೇಸು. ಅದು ಯಾರೋ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಲ್ಲ, ಸುವಮೋಟೋ ಕೇಸು. ಕರ್ನಾಟಕದಲ್ಲಿ ಎಂಥ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಎಷ್ಟು ಇದ್ದಕ್ಕಿದ್ದ ಹಾಗೆ ಜಾಗೃತ ಆಗಿದೆ ಅನ್ನುವುದು ಕುಮಟಾ ಈ ಕೇಸಿನಿಂದ ಅರ್ಥ ಆಗತ್ತೆ. ಬೇರೆ ಯಾರೇ ಈ ದೇಶದಲ್ಲಿ ರಾಮನನ್ನು ನಿಂದಿಸಿದರೆ, ಹಿಂದೂಗಳನ್ನು ನಿಂದಿಸಿದರೆ ಒಂದೇ ಒಂದು ಸ್ಟೇಷನ್ನವರು ತಮ್ಮ ನಿದ್ದೆಯ ನಾಟಕದಿಂದ ಎಚ್ಚೆತ್ತುಕೊಳ್ಳೋದಿಲ್ಲ. ಆದರೆ ಅನಂತ್ ಕುಮಾರ್ ಹೆಗಡೆ ಮಾತಾಡಿದ ತಕ್ಷಣ ಕೇಸ್ ಹಾಕ್ಬಿಡ್ತಾರೆ, ಎಫ್ ಐ ಆರ್ ಹಾಕ್ತಾರೆ. ಅದಕ್ಕೇನು ಬಗ್ಗೋದಿಲ್ಲ ಅನಂತ್ ಕುಮಾರ್ ಹೆಗಡೆ, ಅದು ಬೇರೆ ವಿಚಾರ. ಆದರೆ ಕೇಸ್ ಅಂತೂ ಹಾಕ್ತಾರೆ. ಹಾಗಾದರೆ ಕುಮಟಾದಲ್ಲಿ ಇವರು ಮಾಡಿರೋ ಭಾಷಣ ಪ್ರಚೋದನಕಾರಿ ಭಾಷಣದಿಂದಾಗಿ ಕೋಮು ಬ ಗಲಭೆ ಭುಗಿಲೆದ್ದಿದೆಯಾ? ಇದು ನನ್ನ ಪ್ರಶ್ನೆ. ಅವ್ರು ಮಾತಾಡಿದ್ರಿಂದ ಆಗ್ಬೇಕಲ್ವಾ? ಉದ್ರೇಕಕಾರಿ ಭಾಷಣ ಮಾಡಿದ್ದಾರೆ ಅಂತ ಹೇಳಿದ್ಮೇಲೆ ಏನಾದರೂ ಗಲಾಟೆಗಳು ಸಂಭವಿಸಬೇಕಾಗಿತ್ತಲ್ಲ, ಯಾಕೆ ಸಂಭವಿಸಿಲ್ಲ? ಸಂಭವಿಸಿಲ್ಲ ಅಂದರೆ ಈ ದೇಶದಲ್ಲಿ ನಡೆದಂಥ ವಿದ್ಯಮಾನಗಳು ಜನರಿಗೆ ಅರ್ಥ ಆಗಿದೆ. ಯಾವ ಹಿಂದೂಗಳ ಮೇಲೆ ಬರ್ಬರತೆ ಆಗಿದೆಯೋ, ದೌರ್ಜನ್ಯ ಆಗಿದೆಯೋ ಅದನ್ನು ಇವರು ಇರುವ ವಿಷಯವನ್ನು ಇದ್ದ ಹಾಗೆ ಹೇಳಿದ್ದಾರೆ. ಆದ್ದರಿಂದ ಉಳಿದವರೆಲ್ಲ ಸುಮ್ಮನೆ ಕುಳಿತುಕೊಂಡಿದ್ದಾರೆ. ಶ್ರೀರಂಗಪಟ್ಟಣದ ಮಸೀದಿಯಲ್ಲಿ ಹನುಮಂತ ಇರೋದು ಸುಳ್ಳ?
ನಿಜ. ಅದೇ ರೀತಿ ಹಲವಾರು ದೇವಸ್ಥಾನಗಳನ್ನು ಈ ಮೊಘಲರು ಎನ್ನುವಂಥ ಈ ದಾಳಿಕೋರರು ಬಂದು ಭಾರತ ದೇಶದ ಸಂಸ್ಕೃತಿ, ಭಾರತ ದೇಶದ ಆಸ್ತಿಯನ್ನು ಲೂಟಿ ಹೊಡೆದ ಸುಳ್ಳ? ಅದು ನಿಜ. ಇತಿಹಾಸವನ್ನು ಮಾತನಾಡಬಾರ್ದು, ಮಾತನಾಡಿದರೆ ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ಅಂತ ಪರೋಕ್ಷವಾಗಿ ಕುಮಟಾ ಪೊಲೀಸ್ ಸ್ಟೇಷನ್ ಅವರು ಇವತ್ತಿನ ದಿವಸ ಹೇಳಿದ್ದಾರೆ. ಇದು ಕರ್ನಾಟಕದ ಸರ್ಕಾರದ ಧೋರಣೆಯನ್ನು ಬಿಂಬಿಸ್ತಾ ಇದೆ. ನೋಡಿ ಹೇಗಿದೆ ಈ ದೇಶದಲ್ಲಿ ಮುಸಲ್ಮಾನರಿಗೆ ಈ ಆಸ್ತಿಗಳಲ್ಲಿ ಆದ್ಯತೆ ದೊರೆಯಬೇಕು ಅಂತ ಇವರು ಪ್ರಧಾನಮಂತ್ರಿ ಹೇಳಿದರು, Manmohansingh ಅವರು. ಈಗ ಅದರ ಮುಂದುವರೆದ ಭಾಗವಾಗಿ ಇಲ್ಲಿರುವಂಥ ಸರ್ಕಾರ ಅಲ್ಲಾಹನ ಕೃಪೆಯಿಂದ ಅಸ್ತಿತ್ವಕ್ಕೆ ಬರುತ್ತೆ. ಅದಾದ ಮೇಲೆ ಹಿಂದೂಗಳ ಪರವಾಗಿ ಒಬ್ಬ ಸಂಸದ ಮಾತನಾಡಿದರೆ ಅದರ ವಿರುದ್ಧವಾಗಿ ಧ್ವನಿ ಎತ್ತುವಂಥ, ಅದರ ವಿರುದ್ಧವಾಗಿ ಕೇಸ್ ಹಾಕುವಂಥ, ಷಡ್ಯಂತ್ರ ಮಾಡುವಂಥ, ಅವ್ರನ್ನ ಒಳಗೆ ಹಾಕಿಸುವಂಥ ಪ್ರಯತ್ನ ನಡೆಯುತ್ತೆ. ಇದೇ ಕೆಲಸವನ್ನು ಪ್ರತಾಪ್ ಸಿಂಹ ವಿರುದ್ಧ ಮಾಡಲಾಯಿತು. ಪ್ರತಾಪ್ ಸಿಂಹ ಅವರ ಧ್ವನಿಯನ್ನು ಅಡಗಿಸುವಂಥ ನಿರಂತರವಾಗಿ ಪ್ರಯತ್ನಗಳು ಇಂದಿಗೂ ನಡೀತಾ ಇದ್ದಾವೆ, ದಮನಗೊಳಿಸುವ ಪ್ರಯತ್ನ ನಡೀತಾ ಇದ್ದಾವೆ. ಈ ಬಾರಿ ಅವರು ಕ್ಯಾಂಡಿಡೇಟ್ ಆಗಬಾರ್ದು ಅನ್ನುವಂಥ ಪ್ರಯತ್ನ ನಡೀತಾ ಇದ್ದಾವೆ. ಯಾಕೆ? ಯಾಕೆಂದರೆ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಇವತ್ತಿನವರೆಗೂ Siddaramaiah ನ ವಿರುದ್ಧ ಯಾರೂ ಧ್ವನಿ ಎತ್ತಿರಲಿಲ್ಲ. ಒಬ್ಬ ವ್ಯಕ್ತಿ ಹುಟ್ಟಿಕೊಂಡ, ಪ್ರತಾಪ್ ಸಿಂಹ, ಆತನ ಧ್ವನಿಯನ್ನು ಅಡಗಿಸ್ಬಿಟ್ರೆ ಉಳಿದವರೆಲ್ಲ. ಭಾರತೀಯ ಜನತಾ ಪಕ್ಷದಲ್ಲೇ ಈವರೆಗೂ ನಿರ್ದಾಕ್ಷಿಣ್ಯವಾಗಿ ಮಾತನಾಡುವಂಥ ರಾಜಕಾರಣಿಗಳು ಹುಟ್ಕೊಂಡಿರಲಿಲ್ಲ. ಯಾಕೆಂದ್ರೆ ಎಲ್ಲರೂ ಅಡ್ಜಸ್ಟ್ಮೆಂಟ್, ಯಾರು ಬೇಕಾದವ್ರ ಹೆಸರು ಹೇಳ್ರಿ, ಅವ್ರ ಜೊತೆ ಮಿಲಾಪಿ, Congress ನವ್ರ ಜೊತೆ ಮಿಲಾಪಿ ಆಗಿರುವಂಥ ರಾಜಕಾರಣಿಗಳೇ ಭಾರತೀಯ ಜನತಾ ಪಕ್ಷದಲ್ಲಿರೋದು ನೆನ್ಪಿಟ್ಕೊಳ್ಳಿ. ಇವರೆಲ್ಲ ಏನು ಭಾಳ ಸತ್ಯ ಹರಿಶ್ಚಂದ್ರರು ಅಂತ ದಯವಿಟ್ಟು ತಿಳ್ಕೊಬಾರ್ದು. ಹೀಗಾಗಿ ಇವತ್ತು ಯಾರು ಅನಂತ್ ಕುಮಾರ್ ಹೆಗಡೆ ಪರವಾಗಿ ಮಾತನಾಡ್ತಾ ಇಲ್ಲ, ಯಾರು ಕೇಸ್ ಹಾಕಿರೋದ್ರ ವಿರುದ್ಧವಾಗಿ ಖಂಡನೆಯನ್ನು ಮಾಡ್ತಾ ಇಲ್ಲ. ಇವರೆಲ್ಲ ದೇವಸ್ಥಾನಕ್ಕೆ ಹೋಗಿ ಕಸ ಹೊಡೆದಂಥ ಫೋಟೋ ಹಾಕೋತಾ ಇದ್ರು. ಇವ್ರ ಡ್ರೆಸ್ಗಳು ನೋಡ್ರಿ, ಗರಿ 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 ಆದಂಥ ಡ್ರೆಸ್ಗಳು ಹಾಕೊಂಡು ಕಸ ಹೊಡಿಲಿಕ್ಕೆ ಹೋಗೋದು ಇವ್ರು ದೇವಸ್ಥಾನಕ್ಕೆ. ಇವರಿಗೆ ಟಿಕೆಟ್ ಬೇಕು, ಭಾರತೀಯ ಜನತಾ ಪಕ್ಷ ಅಸ್ತಿತ್ವಕ್ಕೆ ಬರಬೇಕು, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು, ಇವರ ಬೇಳೆ ಬೇಯಬೇಕು, ಅಂಥವ್ರು ಭಾರತೀಯ ಜನತಾ ಪಕ್ಷದಲ್ಲಿರೋದು. ಇವ್ರು ಯಾರು ಅನಂತ್ ಕುಮಾರ್ ಹೆಗಡೆ ಪರವಾಗಿ ನಿಲ್ಲ. ಇನ್ನು ಅನಂತ್ ಕುಮಾರ್ ಹೆಗಡೆ ಲೋಕಸಭಾ ಸದಸ್ಯರಾಗಿ ಆ ವಿಚಾರವನ್ನು ಮಾತನಾಡಬೇಕು. ಒಂದು ವಿಷಯವನ್ನು ಎತ್ಕೊಂಡಾಗ ಅದರ ಇಹ ಪರ ಎರಡನ್ನೂ ನೋಡಲೇಬೇಕಾಗತ್ತೆ. ಕಳೆದ ನಾಲ್ಕೂವರೆ ವರ್ಷಗಳಿಂದ ನಿಷ್ಕ್ರಿಯರಾಗಿದ್ದಾರೆ. ಯಾವ ನರೇಂದ್ರ ಮೋದಿ ತನ್ನ ಇಡೀ ಜೀವಿತಾವಧಿಯಲ್ಲಿ ಒಂದೇ ಒಂದು ದಿನ ರಜೆ ತೆಗೆದುಕೊಂಡಿಲ್ವೋ, ಒಂದೇ ಒಂದು ದಿವಸ ಅನಾರೋಗ್ಯವನ್ನು ಹೇಳಿಲ್ವೋ, ಅಂಥವರಿಂದ ಆಯ್ಕೆಯಾಗಿ ಬಂದಂಥ ವ್ಯಕ್ತಿ ನಿಷ್ಕ್ರಿಯ ಆಗ್ತಾರೆ. ಕೇಳಿದರೆ ನನ್ನ ಕಾರಣವನ್ನು ಆಮೇಲೆ ಕೊಡ್ತೀನಿ ಅಂತಾರೆ. ಅಂದರೆ ಇವರು ಎಷ್ಟು ಮಟ್ಟಿಗೆ ಬದ್ಧರಾಗಿದ್ದಾರೆ ಅಲ್ಲಿಯ ಪ್ರಜೆಗಳಿಗೆ. ಉತ್ತರ ಕನ್ನಡ ಜಿಲ್ಲೆಯು ಸಾಂಸ್ಕೃತಿಕವಾಗಿ ಅತ್ಯಂತ ಸಮೃದ್ಧವಾದಂಥದ್ದು, ಪರಿಸರದ ದೃಷ್ಟಿಯಲ್ಲಿ ಸಮೃದ್ಧವಾದಂಥದ್ದು, ಸಂಪನ್ಮೂಲ ಭರಿತವಾದಂಥದ್ದು. ಆದರೆ ಬೇಕಾದಂಥ ಮೂಲಭೂತ ಸೌಕರ್ಯ ಕೊಡಬೇಕಾದಂಥ ಮತ್ತು ಅಲ್ಲಿ ಜನರಿಗೆ ದನಿಯಾಗಬೇಕಾದಂಥ ಅನಂತ್ ಕುಮಾರ್ ಹೆಗಡೆ ನಿಷ್ಕ್ರಿಯರಾಗಿಬಿಡ್ತಾರೆ. ಇದನ್ನು ನಾವು ಖಂಡಿಸಲೇಬೇಕು. ಆದರೆ ಅವರ ಮಾತಿನ ವಿರುದ್ಧ ಅವರ ಮೇಲೆ ದಾಳಿ ಮಾಡೋದಿದೆಯಲ್ಲ, ಅದನ್ನು ನಾನು ಸರ್ವಥಾ ಒಪ್ಪುವುದಿಲ್ಲ. ಏಕೆಂದರೆ ಯಾರ ವಿರುದ್ಧ ದಾಳಿಯನ್ನು ಮಾಡಿದ್ದಾರೆ ಅವರ ವಿವೇಕ, ಅವರ ಸಂಸ್ಕೃತಿ ಕೂಡ ಹಾಗೇ ಇದೆ. ಆದ್ದರಿಂದ ಅವರ ಭಾಷೆಯಲ್ಲಿ ಅವರ ಜೊತೆ ಮಾತನಾಡಬೇಕು ಅಲ್ವಾ? ಯೋಚನೆ ಮಾಡಿ ನೋಡಿ, ದಯವಿಟ್ಟು ಕಮೆಂಟ್ ಮಾಡಿ. ನನ್ನ ಅನಿಸಿಕೆ ಸರಿ ಇದ್ದರೆ ಕೆಳಗೆ ದಯವಿಟ್ಟು ತಿಳಿಸಿ, ತಪ್ಪಾಗಿದ್ದರೆ ದಯವಿಟ್ಟು ಅದನ್ನು ಕೂಡ ಇಲ್ಲಿ ನಮೂದಿಸಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.